Audio Jungle. Audio Jungle.
ಲಿಂಗೈಕ್ಯ ಭೀಮನರೇಂದ್ರ ಪರಮಸ್ವರೂಪಿ ಶ್ರೀ ಗೌರಿಶಂಕರ ಸ್ವಾಮೀಜಿಯವರ ಪರ್ಯಂತ ಶ್ರೀಮಠದ ಗುರುಪರಂಪರೆಗೆ ಶರಣಾರ್ಥಿಗಳನ್ನು ಸಲ್ಲಿಸಿ
ಸಿರ್ಸಿಗೆ ಶಿಫ್ಟ್ ಮಾಡಿದ್ದಾರೆ ಸರ್. ಭಯ ಸ್ಟಾರ್ಟ್ ಆಯ್ತಾ ಸರ್ಕಾರಕ್ಕೆ?
ಅಲ್ಪಸಂಖ್ಯಾತರ ಬಗ್ಗೆ ಬಹಳನೇ ಉದ್ದುದ್ದ ಭಾಷಣ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದವರು.
ಬಸವಾದಿ ಶರಣರನ್ನ ಹಾಗೂ ವಿಶ್ವದ ಎಲ್ಲ ದಾರ್ಶನಿಕರನ್ನ ದಾರ್ಶನಿಕರನ್ನ ಮನದಲ್ಲಿ ನೆನೆದು ಹಾಗೂ ಎಂಟುನೂರ ಐವತ್ತೊಂದನೇ ಶ್ರೀ ಗುರು
ಮುಖ್ಯಮಂತ್ರಿಗಳು ಬಾಯಿ ತೆಗೆದ್ರೆ ಅಲ್ಪಸಂಖ್ಯಾತರಿಂದನೇ ಶುರು ಮಾಡೋದು, ಅವ್ರ ಭಾಷಣ ಮುಗಿತಕ್ಕಂಥದ್ದು ಅಲ್ಪಸಂಖ್ಯಾತರ ತುಷ್ಟೀಕರಣದಿಂದ ಅವ್ರ ಭಾಷಣ ಮುಗಿತಕ್ಕಂಥದ್ದು.
ಜಯಂತಿಯ ದಿವ್ಯ ಸಾನ್ನಿಧ್ಯವನ್ನು ಆಶೀರ್ವಚನವನ್ನು ನೀಡಿದಂತಹ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಹಾಗೂ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ನೀಡಿರುವಂತಹ ಶ್ರೀ ಶ್ರೀ ಗುರುಪಾದ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಕೆರಗೋಡುವರ ಪರ್ಯಂತ ದಿವ್ಯ ಪಾದಚರಣೆಗಳಲ್ಲಿ ಪಡಮಟ್ಟು ಹಾಗೂ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತಹ ಕರಗ ನೂರ ಎಂಟು ಜಗದ್ಗುರು ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯವರ ದಿವ್ಯ ಪಾದಾರವಿಂದಗಳಲ್ಲಿ ಪಡಮಟ್ಟು ಹಾಗೂ ಪುಷ್ಪಗಿರಿಯ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಹಾಗೂ ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಶ್ರೀಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು
ಆದರೆ ಮೊನ್ನೆ ಹಾವೇರಿ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಪ್ರತಿಯೊಬ್ಬರು ಕೂಡ ತಲೆ ತಗ್ಸ್ಕ ತಲೆ ತಗ್ಗಿಸ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ದುರಂತ ಅಂತ ಹೇಳಿದ್ರೆ ಘಟನೆ ನಡೆದಿರ್ತಕ್ಕಂಥದ್ದು ಏಳನೇ ತಾರೀಕು ಎಂಟನೇ ತಾರೀಕು ನಡೆದಿರ್ತಕ್ಕಂಥದ್ದು. ಇಷ್ಟು ದಿನಗಳು ಕಳೆದ ಮೇಲೂ ಸಹ ಒಂದು ಎಫ್ ಐ ಆರ್ ಕೂಡ ರಿಜಿಸ್ಟರ್ ಆಗೋದಿಲ್ಲ, ಆ ಹೆಣ್ಮಕ್ಳನ್ನ ಯಾರು ಏನು ಹೋಗಿ ಮಾತಾಡಿಸೋದು ಇಲ್ಲ. ಈಗ ಅದು ಬಹಿರಂಗ ಆದಮೇಲೆ ಆಮೇಲೆ ಎಫ್ ಐ ಆರ್ ರಿಜಿಸ್ಟರ್ ಆಗಿ, ಅಂದರೆ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ, ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೇನೆ, ರಾಜ್ಯ ಸರ್ಕಾರ ಇಂಥ ದೊಡ್ಡ ಪ್ರಕರಣವನ್ನು ಮುಚ್ಚಾಕ್ತಕ್ಕಂಥ ಪ್ರಯತ್ನ ಮಾಡಿದ್ದು ಎಲ್ಲರೂ ಕೂಡ ಗಮನಿಸಿದ್ದಾರೆ. ಈಗಲಾದರೂ ಇದು ನೋಡಿ, ನಾನು ನಮ್ಮೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಹೋಗಿ ಆ ಹೆಣ್ಮಗಳನ್ನ ಭೇಟಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಆ ಹೆಣ್ಮಗಳು ಹೇಳಿಕೆ ತಾವು ಗಮನಿಸಬೇಕು.
ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಧೀಮಂತ ನಾಯಕರು ಆದಂತಹ ಯಡಿಯೂರಪ್ಪನವರೇ ಹಾಗೂ ಬಿಜೆಪಿ ಜಿಲ್ಲಾ ರಾಜ್ಯ ಘಟಕದ ಅಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರರವರೇ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಆಗಿದ್ದಂತಹ ಬಸವರಾಜ ಬೊಮ್ಮಾಯಿರವರೇ ಹಾಗೂ ಮಾಧುಸ್ವಾಮಿಯವರೇ ಹಾಗೂ ಇನ್ನಿತರ ಎಲ್ಲ ಗಣ್ಯರೇ, ಸಮಾಜದ ಮುಖಂಡರೇ ಹಾಗೂ ನೊಳಂಬ ನೊಳಂಬ ಲಿಂಗಾಯತ ಸಂಘದ ಅಧ್ಯಕ್ಷರು ಆಗಿರುವಂತಹ ಎಸ್ ಆರ್ ಪಾಟೀಲ್ರವರೇ ಹಾಗೂ ವೇದಿಕೆ ಮೇಲೆ ಉಪಸ್ಥಿತ ಲಿಂಗೈಕ್ಯ
ಘಟನೆ ದುರ್ಘಟನೆ ನಡೆದ ಮೇಲೆ ಹಣ ಕೊಟ್ಟವಳನ್ನ ಸಮಾಧಾನ ಮಾಡ್ತಕ್ಕಂಥ ಪ್ರಯತ್ನ ಕೂಡ ಆಗಿದೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ. ಇವತ್ತು ಯಾರೇ ಇರ್ಬೋದು, ಯಾವುದೇ ಧರ್ಮದ ಹೆಣ್ಮಗಳು ಇರ್ಬೋದು, ಆದರೆ ಘಟನೆ ಪ್ರತಿಯೊಬ್ಬರು ಕೂಡ ತಲೆ ತಗ್ಸಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ಆದರೆ ಪೊಲೀಸರು ಸರ್ಕಾರ ಜೊತೆ ಸೇರಿಕೊಂಡು ಈ ಮಟ್ಟಕ್ಕೆ ಅಧಿಕಾರಿ ಇಳಿದ್ಬಿಟ್ರು ಅಂತ ಹೇಳಿದ್ರೆ ಆ ಭಗವಂತನ ಕಾಪಾಡಬೇಕು.
ಸಿರ್ಸಿಗೆ ಶಿಫ್ಟ್ ಮಾಡಿದ್ದಾರೆ ಸರ್.
ಭೀಮನರೇಂದ್ರ ಪರಮಸ್ವರೂಪಿ ಶ್ರೀ ಗೌರಿಶಂಕರ ಸ್ವಾಮೀಜಿಯವರ ಪರ್ಯಂತ ಶ್ರೀಮಠದ ಗುರುಪರಂಪರೆಗೆ ಶರಣಾರ್ಥಿಗಳನ್ನು ಸಲ್ಲಿಸಿ
ಭಯ ಸ್ಟಾರ್ಟ್ ಆಯ್ತಾ ಸರ್ಕಾರಕ್ಕೆ?
ಅಲ್ಪಸಂಖ್ಯಾತರ ಬಗ್ಗೆ ಬಹಳನೇ ಉದ್ದುದ್ದ ಭಾಷಣ ಮಾಡ್ತಾರೆ ಕಾಂಗ್ರೆಸ್ ಪಕ್ಷದವರು.
ಬಸವಾದಿ ಶರಣರನ್ನ ಹಾಗೂ ವಿಶ್ವದ ಎಲ್ಲ ದಾರ್ಶನಿಕರನ್ನ ದಾರ್ಶನಿಕರನ್ನ ಮನದಲ್ಲಿ ನೆನೆದು ಹಾಗೂ ಎಂಟುನೂರ ಐವತ್ತೊಂದನೇ ಶ್ರೀ ಗುರು ಸಿದ್ದರಾಮೇಶ್ವರ ಜಯಂತಿಯ ದಿವ್ಯ ಸಾನ್ನಿಧ್ಯವನ್ನು ಆಶೀರ್ವಚನವನ್ನು ನೀಡಿದಂತಹ ಜಗದ್ಗುರು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಹಾಗೂ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನವನ್ನು ನೀಡಿರುವಂತಹ ಶ್ರೀ ಶ್ರೀ ಗುರುಪಾದ ದೇಶಿಕೇಂದ್ರ ಮಹಾಸ್ವಾಮೀಜಿಯವರು ಕೆರಗೋಡುವರ ಪರ್ಯಂತ ದಿವ್ಯ ಪಾದಚರಣೆಗಳಲ್ಲಿ ಪಡಮಟ್ಟು ಹಾಗೂ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರುವಂತಹ ಕರಗ ನೂರ ಎಂಟು ಜಗದ್ಗುರು ಶ್ರೀ ಸಿದ್ದರಾಮೇಶ್ವರ ಶಿವಾಚಾರ್ಯವರ ದಿವ್ಯ ಪಾದಾರವಿಂದಗಳಲ್ಲಿ ಪಡಮಟ್ಟು ಹಾಗೂ ಪುಷ್ಪಗಿರಿಯ ಶ್ರೀ ಸೋಮಶೇಖರ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಲ್ಲಿ ಪಡಮಟ್ಟು ಹಾಗೂ ಈ ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಶ್ರೀಗಳ ಪಾದಾರವಿಂದಗಳಲ್ಲಿ ಪಡಮಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು
ಮುಖ್ಯಮಂತ್ರಿಗಳು ಬಾಯಿ ತೆಗೆದ್ರೆ ಅಲ್ಪಸಂಖ್ಯಾತರಿಂದನೇ ಶುರು ಮಾಡೋದು, ಅವ್ರ ಭಾಷಣ ಮುಗಿತಕ್ಕಂಥದ್ದು ಅಲ್ಪಸಂಖ್ಯಾತರ ತುಷ್ಟೀಕರಣದಿಂದ ಅವ್ರ ಭಾಷಣ ಮುಗಿತಕ್ಕಂಥದ್ದು. ಆದರೆ ಮೊನ್ನೆ ಹಾವೇರಿ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಪ್ರತಿಯೊಬ್ಬರು ಕೂಡ ತಲೆ ತಗ್ಸ್ಕ ತಲೆ ತಗ್ಗಿಸ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ದುರಂತ ಅಂತ ಹೇಳಿದ್ರೆ ಘಟನೆ ನಡೆದಿರ್ತಕ್ಕಂಥದ್ದು ಏಳನೇ ತಾರೀಕು ಎಂಟನೇ ತಾರೀಕು ನಡೆದಿರ್ತಕ್ಕಂಥದ್ದು. ಇಷ್ಟು ದಿನಗಳು ಕಳೆದ ಮೇಲೂ ಸಹ ಒಂದು ಎಫ್ ಐ ಆರ್ ಕೂಡ ರಿಜಿಸ್ಟರ್ ಆಗೋದಿಲ್ಲ, ಆ ಹೆಣ್ಮಕ್ಳನ್ನ ಯಾರು ಏನು ಹೋಗಿ ಮಾತಾಡಿಸೋದು ಇಲ್ಲ. ಈಗ ಅದು ಬಹಿರಂಗ ಆದಮೇಲೆ ಆಮೇಲೆ ಎಫ್ ಐ ಆರ್ ರಿಜಿಸ್ಟರ್ ಆಗಿ, ಅಂದರೆ ಎಲ್ಲೋ ಒಂದು ಕಡೆ ರಾಜ್ಯ ಸರ್ಕಾರ, ನಾನು ನೇರವಾಗಿ ಆರೋಪ ಮಾಡ್ತಾ ಇದ್ದೇನೆ, ರಾಜ್ಯ ಸರ್ಕಾರ ಇಂಥ ದೊಡ್ಡ ಪ್ರಕರಣವನ್ನು ಮುಚ್ಚಾಕ್ತಕ್ಕಂಥ ಪ್ರಯತ್ನ ಮಾಡಿದ್ದು ಎಲ್ಲರೂ ಕೂಡ ಗಮನಿಸಿದ್ದಾರೆ. ಈಗಲಾದ್ರೂ ಇದು ನೋಡಿ, ನಾವು ನಮ್ಮೆಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಹೋಗಿ ಆ ಹೆಣ್ಮಗಳನ್ನ ಭೇಟಿ ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರೆ ಆ ಹೆಣ್ಮಗಳು ಹೇಳಿಕೆ ತಾವು ಗಮನಿಸ್ಬೇಕು.
ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಧೀಮಂತ ನಾಯಕರು ಆದಂತಹ ಯಡಿಯೂರಪ್ಪನವರೇ ಹಾಗೂ ಬಿಜೆಪಿ ಜಿಲ್ಲಾ ರಾಜ್ಯ ಘಟಕದ ಅಧ್ಯಕ್ಷರಾಗಿರುವಂತಹ ಬಿ ವೈ ವಿಜಯೇಂದ್ರರವರೇ ಹಾಗೂ ಮಾಜಿ ಮುಖ್ಯಮಂತ್ರಿಗಳಾಗಿರುವಂತಹ ಆಗಿದ್ದಂತಹ ಬಸವರಾಜ ಬೊಮ್ಮಾಯಿರವರೇ ಹಾಗೂ ಮಾಧುಸ್ವಾಮಿಯವರೇ ಹಾಗೂ ಇನ್ನಿತರ ಎಲ್ಲ ಗಣ್ಯರೇ, ಸಮಾಜದ ಮುಖಂಡರೇ ಹಾಗೂ ನೊಳಂಬ ನೊಳಂಬ ನಾಯಕ ಸಂಘದ ಅಧ್ಯಕ್ಷರು ಆಗಿರುವಂತಹ ಎಸ್ ಆರ್ ಪಾಟೀಲ್ ಅವರೇ.
ಘಟನೆ ದುರ್ಘಟನೆ ನಡೆದ ಮೇಲೆ ಹಣ ಕೊಟ್ಟವಳನ್ನ ಸಮಾಧಾನ ಮಾಡ್ತಕ್ಕಂಥ ಪ್ರಯತ್ನ ಕೂಡ ಆಗಿದೆ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ ಇದನ್ನು ಗಂಭೀರವಾಗಿ ತೆಗೆದುಕೊಳ್ಬೇಕಾಗ್ತದೆ. ಇವತ್ತು ಯಾರೇ ಇರ್ಬೋದು, ಯಾವುದೇ ಧರ್ಮದ ಹೆಣ್ಮಗಳು ಇರ್ಬೋದು, ಆದರೆ ಘಟನೆ ಪ್ರತಿಯೊಬ್ಬರು ಕೂಡ ತಲೆ ತಗ್ಸಿರ್ತಕ್ಕಂಥ ಘಟನೆ ನಡೆದಿರ್ತಕ್ಕಂಥದ್ದು. ಆದ್ರೆ ಪೊಲೀಸರು ಸರ್ಕಾರ ಜೊತೆ ಸೇರ್ಕೊಂಡು ಈ ಮಟ್ಟಕ್ಕೆ ಅಧಿಕಾರಿ.